ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಎಷ್ಟೋ ಬಾರಿ ಯಾರಾದರೂ ಬಂದು ಹೋದಂಥ ಸಂದರ್ಭದಲ್ಲಿ ನಮ್ಮ ಬಿಸ್ನೆಸ್ ಡಲ್ ಆಗಿರ್ಬೋದು, ಅದು ಹೋಟೆಲ್ ಆಗಿರ್ಬೋದು, ಅಥವಾ ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಅಥವಾ ಒಂದು ಅಂಗಡಿಗಳು ಅಂತ ಹೇಳ್ತೀವಿ. ಇದೆಲ್ಲವೂ ನ ಕಣ್ದೃಷ್ಟಿಯಿಂದ ಒಂದು ಸಮಸ್ಯೆಗಳು ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಮಾಡಿಕೊಳ್ಳುವಂತಹ ಸರಳವಾದ ಪರಿಹಾರ ಹಸಿರಾಗಿರುವಂತಹ ನಿಂಬೆಹಣ್ಣು ತಗೋಬೇಕಿಲ್ಲಿ. ಹಸಿರು ಅಂತ ಹೇಳಿದ್ದೀನಿ, ಹಸಿರಾಗಿರುವಂತಹ ನಿಂಬೆಹಣ್ಣನ್ನು ನೀವು ತಗೋಬೇಕಾಗುತ್ತೆ. ಜೊತೆಗೆ ಏಳು ಹಸಿಯಾಗಿರುವಂಥ ಮೆಣಸಿನಕಾಯಿಯನ್ನು ತಗೋಬೇಕು. ತಗೊಂಡ್ಬಿಟ್ಟು ನೀವು ಕಪ್ಪು ಆಗಿರುವಂಥ ದಾರದಲ್ಲಿ ನೀವು ಪೋಣಿಸ್ಬಿಟ್ಟು ಎರಡೂ ಕಡೆ ಗಂಟನ್ನು ಹಾಕಬೇಕು. ಗಂಟು ಹಾಕಿ ನಿಮ್ಮ ಆಫೀಸ್ ಆಗಿರ್ಬೋದು ಅಥವಾ ವ್ಯಾಪಾರ ಸ್ಥಳಗಳಾಗಿರ್ಬೋದು, ಇಂತಹ ಸ್ಥಳಗಳಲ್ಲಿ ನೀವು ಮುಂಭಾಗದಲ್ಲಿ ಅದನ್ನು ಹಾಕೋದ್ರಿಂದ ನಿಮ್ಮ ಒಂದು ವೃತ್ತಿ ಜೀವನದಲ್ಲಾಗಿರ್ಬೋದು ಅಥವಾ ವ್ಯಾಪಾರದಲ್ಲಾಗಿರ್ಬೋದು ಅಡೆತಡೆಗಳು ಆಗಿ ಕಣ್ದೃಷ್ಟಿಯಿಂದ ವ್ಯಾಪಾರ ನಿಲುಗಡೆ ಆಗಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಪರಿಹಾರ ಖಂಡಿತ ಆಗೇ ಆಗುತ್ತೆ. ಹಾಗೇನೇ ಅಂತಹ ಒಂದು ನಿಂಬೆಹಣ್ಣು ಏನಾಗುತ್ತೆ, ಒಂಥರ ಕಪ್ಪಾಗಿ ಒಂಥರ ಸ್ಕ್ವೀಸ್, ಒಂಥರ ಒಣಗಿ ಒಂಥರ ಕೆಲವೊಂದೊಂದು ಸಂದರ್ಭದಲ್ಲಿ ನೀರು ಬಿಡುತ್ತೆ ಅಂತ. ಕೆಲವ್ರದ್ದು ಮೂರು ದಿನಕ್ಕಾಗುತ್ತೆ, ಕೆಲವ್ರಿಗೆ ಎರಡು ದಿನಕ್ಕಾಗುತ್ತೆ, ಕೆಲವ್ರಿಗೆ ಹದಿನೈದು ದಿನಕ್ಕಾಗುತ್ತೆ. ಅದನ್ನು ನೀವು ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೋತಾ ಇರಬೇಕು. ಇದನ್ನು ಯಾವಾಗ ಮಾಡಬೇಕು ಅಂತಂದರೆ ಮಂಗಳವಾರ ಮತ್ತು ಶನಿವಾರನೇ ಆರಂಭ ಮಾಡಿ ಅಂತೀನಿ. ಆದರೆ ಕೆಟ್ಟು ಹೋಗಿರುವಂಥದ್ದು ನೀವು ಬದಲಾವಣೆ ಮಾಡಬೇಕು ಅಂದಾಗ ಅದನ್ನು ಯಾವ ದಿನದಲ್ಲಾದರೂ ಮಾಡ್ಬೋದು. ಆದರೆ ಫಸ್ಟ್ ಟೈಮ್ ಅಂತ ನೀವು ಮಾಡಬೇಕಾದ್ರೆ ಮಂಗಳವಾರ ತಪ್ಪಿದರೆ ಶನಿವಾರ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ವ್ಯಾಪಾರ ಸ್ಥಳಗಳಾಗಿರ್ಬೋದು, ನಿಮ್ಮ ಏನು ಬಿಸ್ನೆಸ್ಸು ಅಥವಾ ಉನ್ನತಿ ಸ್ಥಾನ ಅಂತ ಏನಿದೆ ಅಲ್ಲಿ ಕೂತ್ಕೊಳ್ಳುವಂಥ ಜಾಗದಲ್ಲೂ ಸಮೇತ ನೀವು ಕಟ್ಕೊಂಡು ಇರೋದ್ರಿಂದ ನಿಮಗೆ ನಿಮ್ಮ ದೇಹಕ್ಕೆ ದೃಷ್ಟಿದೋಷ ಆದಾಗಲೂ ಅಥವಾ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲೂ ದೃಷ್ಟಿದೋಷ ಆದಾಗಲೂ ಸಮೇತ ಇದು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಈ ವಿಡಿಯೋದ ಅವಶ್ಯಕತೆ ಇಲ್ಲದೇ ಇರ್ಬೋದು, ಬೇಕಾದಷ್ಟು ಜನಕ್ಕೆ ಇದರ ಅವಶ್ಯಕತೆ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ತೊಂದರೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ, ಅದಕ್ಕೆ ಫೀಸ್ ಇರುತ್ತೆ. ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಆ ನಂತರ ಭೇಟಿಯಾಗಿ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ thank you, ನಮಸ್ತೆ.